ಕಾಮಿಡಿ ಕಿಲಾಡಿಗಳಲ್ಲೇ ಸಾಕಷ್ಟು ಹೆಸರು ಮಾಡಿ ಅತಿ ದೊಡ್ಡ ಹೆಸರು ಮಾಡಿದಂಥ ಅದ್ಭುತವಾದ ನಟ ಇದೀಗ ವಿಧಿವಶರಾಗಿದ್ದಾರೆ ಎಂಬ ಮಾಹಿತಿ ಸದ್ಯಕ್ಕೆ ಬರ್ತಾರಂಥದ್ದು. ಇನ್ನು ನಟಿ ರಕ್ಷಿತಾ ಅವರು ಕೂಡ ಈ ವಿಚಾರವಾಗಿ ಕಣ್ಣೀರು ಕೂಡ ಹಾಕಿದ್ದಾರೆ. ಅವರು ಕೂಡ ತುಂಬಾ ಗಮನ ಮಿಡಿದಿದ್ದಾರೆ ಇದೇ ವಿಚಾರವಾಗಿ. ಇನ್ನು ತೀರಾ ಅತಿ ದೊಡ್ಡ ಕಲಾವಿದ ಆಗಿ ಇನ್ನು ಈಗ ಕಾಮಿಡಿ ಕಿಲಾಡಿಗಳಲ್ಲಿ ಸೀಸನ್ ತ್ರೀಯಲ್ಲಿ ವಿನ್ನರ್ ಆಗಿ ಕೂಡ ಇವರು ಗುರುತಿಸ್ಕೊಂಡು ವಿನ್ನರ್ ಆಗಿ ಕೂಡ ಹೊರಹೊಮ್ಮಿದ್ರು. ಏನು ರಕ್ಷಿತಾ ಅವರು ಯಾವಾಗಲೂ ಮಗನೇ ಮಗನೇ ಅಂತಲೇ ಕೂಡ ಕರೀತಿದ್ರು. ಇಂದು ಪ್ರೀತಿಯ ಮಗನನ್ನೇ ಅವರು ಕಳೆದುಕೊಂಡಿದ್ದಾರೆ ಅಂತ ಸಹ ಹೇಳ್ಬೋದು. ಅವರು ಬೇರೆ ಯಾರಲ್ಲ, ರಾಕೇಶ್ ಪೂಜಾರಿ ಅವರು. ರಾಕೇಶ್ ಪೂಜಾರಿ ಅವರು ಮೂಲತಃ ಮಂಗಳೂರಿನ ಉಡುಪಿಯವರಾಗಿದ್ದಾರೆ. ಇನ್ನು ಅಲ್ಲಿಂದ ಬಂದಂಥ ಆಡಿಷನ್ ಕೊಟ್ಟು ಕಾಮಿಡಿ ಕಿಲಾಡಿಗಳಿಗೆ ಆಯ್ಕೆಯಾಗಿ ಇನ್ನು ಅಲ್ಲೂ ಕೂಡ ಗೆದ್ದು ಸಾಕಷ್ಟು ಹೆಸರು ಕೂಡ ಮಾಡಿದರು. ಇನ್ನು ಸಾಕಷ್ಟು ಸಿನಿಮಾಗಳಲ್ಲಿ ಕೂಡ ಅವಕಾಶಗಳು ಒದಗಿ ಬಂತು. ಸುಮಾರು ಹದಿನೈದಕ್ಕೂ ಅಧಿಕ ಸಿನಿಮಾಗಳಲ್ಲಿ ಕೂಡ ಸಣ್ಣ ಪುಟ್ಟ ಪಾತ್ರ ಮಾಡೋದ್ರ ಮೂಲಕ ಮತ್ತು ಕಾಮಿಡಿ ಪಾತ್ರಗಳನ್ನು ಮಾಡ್ತಾ ಹೋದರು. ಇತ್ತೀಚೆಗೆ ನಾಯಕನಾಗುವಂಥ ಕನಸುಗಳನ್ನು ಹೊತ್ತಿದ್ದೇನೆ ಅಂತಲೂ ಕೂಡ ಹೇಳಿದರು. ಅದಕ್ಕಾಗಿ ಸ್ಕ್ರಿಪ್ಟ್ ಕೂಡ ರೆಡಿ ಆಗ್ತಿದೆ ಅಂತೇಳಿ ಇತ್ತೀಚೆಗೆ ಒಂದು ಖಾಸಗಿ ಮಾಧ್ಯಮದಲ್ಲಿ ಕೂಡ ಹೇಳ್ಕೊಂಡಿದ್ರು. ಆದರೆ ನಿನ್ನೆ ಒಂದು ಅರಿಶಿಣ ಶಾಸ್ತ್ರ ಕಾರ್ಯಕ್ರಮ ಇತ್ತಂತೆ. ಆ ಶಾಸ್ತ್ರ ಕಾರ್ಯಕ್ರಮ ಮುಗಿಸಿಕೊಂಡು ಮನೆಗೆ ಬಂದಿದ್ದಾರೆ. ತೀವ್ರವಾದ ಲೋ ಬಿ ಪಿ ಆಗಿದೆ. ಲೋ ಬಿ ಪಿ ಆಗಿ ಆಸ್ಪತ್ರೆಗೆ ಕರೆದುಕೊಂಡು ಹೋಗೋಷ್ಟರಲ್ಲೇ ಹೃದಯಾಘಾತವಾಗಿ ಕೊನೆಯುಸಿರೆಳೆದಿದ್ದಾರೆ ರಾಕೇಶ್ ಪೂಜಾರಿ ಎಂಬ ಮಾಹಿತಿ ಸದ್ಯಕ್ಕೆ ಬರ್ತಾ.